ಪ್ರತಿ ಬಾರಿ CSK ಟಾಪ್ನಲ್ಲಿರೋದಕ್ಕೆ, ಚಾಂಪಿಯನ್ ಆಗೋದಕ್ಕೆ ಅವರ ಕೈ ಹಿಡಿತಾ ಇದ್ದಿದ್ದು ಅವರ ಬ್ಯಾಟಿಂಗ್, ಬೌಲಿಂಗ್ ಹಾಗೆ ಆಲ್ರೌಂಡರ್ ಎಬಿಲಿಟಿ. ಈ ಬಾರಿ CSKಗೆ ದೊಡ್ಡ ಮೈನಸ್ ಆಗಿರೋದೇ ಆಲ್ರೌಂಡರ್ ಎಬಿಲಿಟಿ ಇರುವಂತಹ ಪ್ಲೇಯರ್ಗಳ ಕೊರತೆ. ಹಾಗೆ ನೋಡಿದರೆ ಪರ್ಪಲ್ ಕ್ಯಾಪ್ನಲ್ಲಿ ಟಾಪ್ 2ನಲ್ಲಿರೋದೇ CSKಯ ಬೌಲರ್ಗಳು. ನೂರ್ ಅಹ್ಮದ್ ಮೊದಲ ಪಂದ್ಯದಿಂದನೂ ಟಾಪ್ನಲ್ಲೇ ಇದ್ದಾರೆ. ಅವರು ಮೊದಲ ಪಂದ್ಯದಲ್ಲೇ 4 ವಿಕೆಟ್ ತಗೊಂಡ್ರು. ಈಗ 11 ವಿಕೆಟ್ ತಗೊಂಡು ಪರ್ಪಲ್ ಕ್ಯಾಪ್ನಲ್ಲಿ ಟಾಪರ್ ಆಗಿದ್ದಾರೆ. ಪರ್ಪಲ್ ಕ್ಯಾಪ್ ಅವರ ತಲೆ ಮೇಲಿದೆ. ಇನ್ನು ಎರಡನೇ ಸ್ಥಾನದಲ್ಲಿರೋದು ಖಲೀಲ್ ಅಹ್ಮದ್, 10 ವಿಕೆಟನ್ನು ತಗೊಂಡಿದ್ದಾರೆ. ಪ್ರತಿ ಪಂದ್ಯದಲ್ಲಿ ಎರಡೆರಡು ವಿಕೆಟ್ನ ಆವ್ರೇಜಲ್ಲಿ ತಗೊಂಡು 5 ಪಂದ್ಯದಲ್ಲಿ ಚೆನ್ನೈ 4 ಪಂದ್ಯ ಸೋತರೂ ಕೂಡ ಈ ಖಲೀಲ್ ಅಹ್ಮದ್ ಹಾಗೆ ನೂರ್ ಅಹ್ಮದ್ ಇವರು ಇಬ್ಬರು ಕೂಡ ಅಹ್ಮದ್ ಅಂಡ್ ಅಹ್ಮದ್ ಕಂಪನಿ 21 ವಿಕೆಟನ್ನು ತಗೊಂಡು points table ಅಲ್ಲಿ ಚೆನ್ನೈ 9ನೇ ಸ್ಥಾನಕ್ಕೆ ಬಂದರೂ ಕೂಡ ಇವರು ಪರ್ಪಲ್ ಕ್ಯಾಪ್ನಲ್ಲಿ ನಂಬರ್ 1, ನಂಬರ್ 2 ಇದ್ದಾರೆ. ಅಂದರೆ ಚೆನ್ನೈಗೆ ಬೌಲಿಂಗ್ ಸಾಥ್ ಕೊಡ್ತಾ ಇದ್ರು ಕೂಡ ಅದನ್ನು ಚೆನ್ನಾಗಿ ಬಳಸ್ಕೊಳ್ಳುವಲ್ಲಿ ಬ್ಯಾಟಿಂಗ್ ವಿಫಲ ಆಗ್ತಾ ಇದೆ. ಇಲ್ಲಿವರೆಗೂ ಡೆವಾನ್ ಕಾನ್ವೆ ಅವರು ಬಂದಿರಲಿಲ್ಲ. ಈಗ ಡೆವಾನ್ ಕಾನ್ವೆ ಎಂಟ್ರಿ ಕೊಟ್ಟ ಮ್ಯಾಚಲ್ಲೇ 69 ಸ್ಕೋರ್ ಮಾಡಿದ್ದಾರೆ. ಅಂದರೆ ತುಂಬ ದೊಡ್ಡ ಸ್ಟ್ರೈಕ್ ರೇಟ್ ಇಲ್ಲದೆ ಇದ್ರೂ ಕೂಡ ಪರವಾಗಿಲ್ಲ ಅನ್ನುವಾಗೆ ಒಳ್ಳೆ ಬ್ಯಾಟಿಂಗನ್ನು ಮಾಡಿದರು. ರಚಿನ್ ರವೀಂದ್ರ ಆರಂಭದಲ್ಲಿ ಚೆನ್ನಾಗಿ ಬ್ಯಾಟ್ ಮಾಡಿದವರು ಈಗ ಫೇಲ್ ಆಗ್ತಾ ಇದ್ದಾರೆ. ಆದರೆ ಇವರು ರಚಿನ್ ರವೀಂದ್ರ ನಂತರ ಯಾರಾದರೂ ಬ್ಯಾಟ್ ಮಾಡೋರಿದ್ದಾರಾ ಅಂದರೆ ಚೆನ್ನೈಗೆ ರಾಹುಲ್ ತ್ರಿಪಾಠಿ ಫೇಲ್ ಆದರು ಆರಂಭದಲ್ಲಿ, ದೀಪಕ್ ಕೂಡ ಫೇಲ್ ಆದರು, ಅವರನ್ನು ಕಳಿಸಿದ್ದಾಯಿತು. ಅದಾದ ನಂತರ ಈಗ ಮಿಡ್ಲ್ ಆರ್ಡ್ರಲ್ಲಿ ಚೆನ್ನೈಗೆ ಸಾಥ್ ಕೊಡುವಂತಹ, ಗಟ್ಟಿಯಾಗಿ ನಿಲ್ಲುವಂಥ, ಕ್ರೀಸ್ ಕಚ್ಚಿ ನಿಲ್ಲುವಂಥ ಬ್ಯಾಟ್ಸ್ಮನ್ಗಳು ಇಲ್ಲದೆ ಇರೋದು ಚೆನ್ನೈನ ಸತತ 4ನೇ ಸೋಲಿಗೆ ಕಾರಣ ಆಗಿದೆ. ಸ್ಪೀಡ್, ಸ್ಪಿನ್ ಎರಡರಲ್ಲೂ ಕೂಡ ಚೆನ್ನೈ ಟಾಪಲ್ಲಿದೆ. ಅಂದರೆ ಪರ್ಪಲ್ ಕ್ಯಾಪಲ್ಲಿ ಚೆನ್ನೈನ ಸ್ಪೀಡ್ ಬೌಲರ್ ನಂಬರ್ 2 ಅಲ್ಲಿದ್ದರೆ ಸ್ಪಿನ್ ಬೌಲರ್ ಪರ್ಪಲ್ ಕ್ಯಾಪ್ ಹಾಕೊಂಡು ನಂಬರ್ 1 ಅಲ್ಲಿದ್ದಾರೆ. ಆದರೆ ಆಲ್ರೌಂಡರ್ ಇಲ್ಲ, ಒಳ್ಳೆ ಬ್ಯಾಟರ್ಗಳಿಲ್ಲ. MS Dhoni ಫಿಫ್ತಲ್ಲಿ ಬಂದು 5ನೇ ಏನು ಬ್ಯಾಟರ್ ಆಗಿ ಬಂದು ಬ್ಯಾಟ್ ಮಾಡಿದರೂ ಕೂಡ ಅವರಿಗೆ ಸಾಥ್ ಕೊಡುವಂಥ ಬ್ಯಾಟ್ಸ್ಮನ್ಗಳು ಅಕ್ಕಪಕ್ಕದಲ್ಲಿಲ್ಲ. ವಿಜಯ್ ಶಂಕರ್ ಅದ್ಭುತವಾಗಿ ಬ್ಯಾಟ್ ಮಾಡಲಿಲ್ಲ, ರವೀಂದ್ರ ಜಡೇಜಾ ಸಾಥ್ ಕೊಡಲಿಲ್ಲ. ಒಟ್ಟಾರೆ ಚೆನ್ನೈ ಪಾಯಿಂಟ್ಸ್ ಪಟ್ಟಿಯಲ್ಲಿ 9ನೇ ಸ್ಥಾನಕ್ಕೆ ಬಂದು ಕೂತ್ಕೊಂಡಿದೆ.